ಸಬ್ಬಸಿಗೆ ಸೊಪ್ಪು ಈ ಪಲ್ಯ ಮಾಡೋದಕ್ಕೆ
ಹಲೋ ಹಾಯ್ ಗೈಸ್, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಭಾಳ ದಿನ, ತುಂಬ ದಿನಗಳ ನಂತರ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಕೊಬ್ಬರಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹಸಿ ಕೊಬ್ಬರಿ ಒಂದು ಟೊಮೆಟೊ ತಗೊಂಡಿದ್ದೀನಿ.
ಏನಿಲ್ಲ, ಕಡಲೆಕಾಳು ಅಲಸಂದೆ ಕಾಳು ಸೇರಿಸಿ ಒಂದು ಮುದ್ದೆ ಜೊತೆಗೆ ಪಲ್ಯ ಮಾಡ್ತಾಯಿದ್ದೆ.
ಇವು ಅಲಸಂದೆ ಕಾಳು ನೆನೆ ಹಾಕಿದ್ದು.
ಅದನ್ನೇ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಇವು ನೆನೆ ಹಾಕಿದ್ದು.
ಕಡಲೆಕಾಳು, ಅಲಸಂದೆ ಕಾಳು, ಸಬ್ಬಸಿಗೆ ಸೊಪ್ಪು, ಹಸಿ ಕೊಬ್ಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಇವಿಷ್ಟು ಕರಿಬೇವು ಕೊತ್ತಂಬರಿ ತೊಗೊಂಡಿದ್ದೀನಿ.
ಇವು ಉಳ್ಳಾಗಡ್ಡೆ, ಇವಿಷ್ಟು ನಾನು.
ಅದು ಏನಪ್ಪ ಅಂದರೆ ಸೈಡಲ್ಲಿ ಕಾಣ್ತಿರೋ ಬದನೆಕಾಯಿ ತಂಬುಳಿ ಅಂತಾರೆ ನಮ್ಮ ಕಡೆ. ಅದು ತಂಬುಳಿ ತಿಕ್ಕಕ್ಕೆ ಮಾಡಿರೋದು. ಯಾಕಪ್ಪ ಅದರದ್ದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ, ಬಟ್ ಬೇರೆ ಸಮಸ್ಯೆ ಬಂತು. ಈ ಪಲ್ಯ ಕ್ಲಿಪ್ಪಿಂಗ್ ಒಂದೇ ತೊಗೊಂಡಿದ್ದೀನಿ.
ತಿಂದೆ.
ಜೋಳದ ಮುದ್ದೆ ಜೊತೆಗೆ ತಂಬುಳಿ ಮುದ್ದೆ ಈ ಥರ ಕಾಳು ಮಾಡ್ಕೊಂಡು ನಮ್ಮ ಕಡೆ ತಿಂತಾರೆ.
ನಮ್ಮ ಮಗಳಿಗೆ ತುಂಬ ಇಷ್ಟ.
ಮಧ್ಯಾಹ್ನ ಮೇಲೆ ಜಾಸ್ತಿ ತಿನ್ನೋದು. ಈ ಥರ ಪಲ್ಯ ಈ ಥರ ಮಾಡ್ಕೊಂಡು ತಿಂತಾರೆ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಜೀರಿಗೆ ಸಾಸಿವೆ ಹಾಕ್ತೀನಿ.
ಕಾಯ್ತಾ ಇದೆ.
ಬಟ್ ಅದೇನಾಯ್ತು ಅಂದರೆ ಕರಿಬೇವು ಮರ್ತ್ಬಿಟ್ಟಿದ್ದೆ. ನಮ್ಮ ಮನೆ ಹಿಂದ್ಗಡೆನೇ ಕರಿಬೇವಿನ ಗಿಡ ಇದೆ, ತುಂಬ ಗಿಡಗಳಿದೆ. ಕರಿಬೇವಿನ ಗಿಡ ಎಲೆ ಹರ್ಕೊಂಬಂದು ಮತ್ತೆ ಕರಿಬೇವು ಹರ್ಕೊಂಬಂದು ಹಾಕಿದೆ. ಆಮೇಲೆ ಹಸಿ ಕರಿಬೇವು ಇದ್ದಿಲ್ಲ ಅದು, ಹಾಗಾಗಿ ಆಫ್ ಮಾಡಿ ಮತ್ತೆ ಬಂದ್ ಮಾಡಿ ಕರಿಬೇವು ಅದು ಮತ್ತೆ ಒಳ್ಳೆ ಎಣ್ಣೆ ಕಾಸಿ ಕರಿಬೇವು ಹರ್ಕೊಂಬಂದು ಕರಿಬೇವು ಹಾಕಿದೆ. ಕರಿಬೇವು ಚಟಪಟ ಅಂದಿಂದೆ ನಾನು ಒಳ್ಳೆ ಇದನ್ನು ಈರುಳ್ಳಿ, ಮೆಣಸಿನ್ಕಾಯಿ
ಕಾಳ ಮೇಲೆ ಯಾಕೆ ಇದನ್ನ ಸೊಪ್ಪು ಕಾಳು ಹಾಕಿ ಆಮೇಲೆ ಸೊಪ್ಪು ಹಾಕಿ.
ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಫ್ರೈ ಮಾಡಬೇಕು ಚೆನ್ನಾಗಿ. ನಮ್ಮ ಮನೆಯಲ್ಲಿ ಎಣ್ಣೆ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ.
ಅಡ್ಗೆ ಮಾಡಕ್ ಬಂದ್ಬಿಡ್ಲಿ ಇದು.
ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಒಂಥರ ಅರ್ಧಂಬರ್ಧ ಬೇಯಬಾರ್ದು ಯಾವುದೇ ಅಡುಗೆಗಳಿಗೆ ಆಯ್ತು. ಈರುಳ್ಳಿ, ಮೆಣಸಿನ್ಕಾಯಿ ಹಸಿ ಬಿಸಿ ಹಸಿ ಬಿಸಿ ಆಗಬಾರ್ದು ಅದು. ನನ್ನ ಮಗಳು ಅಲ್ಲೇ ಆಟ ಆಡ್ತಾಯಿದ್ದಾಳೆ, ಅವಳನ್ನ ಕರ್ಕೊಂಡು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ನನಗೆ ಬೇರೆಯೇ ಇತ್ತು ತಲೆ, ಮುದ್ದೆ ಪಲ್ಯ ಅನ್ನ ಸಾಂಬಾರು ಅದು ತಂಬುಳಿ ಎಲ್ಲ ತೋರ್ಸೋಣ ಅಂತ. ಬಟ್ ಅದು ಏನೇನೋ ಏನೇನೋ ಆಗೋಯ್ತು. ಅದನ್ನು ಫ್ರೈ ಮಾಡಬೇಕು. ನಾನು ಹೇಳಿದ್ನಲ್ವ, ನಾನು ಎಲ್ಲ ತೋರ್ಸೋಣ ಅಂದ್ಕೊಂಡೆ, ಬಟ್ ಅದು ಏನೇನೋ ಆಗಿ ಏನೇನೋ ಆಯಿತು. ಅಲ್ಲೊಂದು ಫಂಕ್ಷನ್ ಬಂತು, ಹೋಗಲೇಬೇಕಾದ ಇದು ಬಂತು. ಹಾಗಾಗಿ ನೀನು ಹೋಗ್ಬಿಡು, ಇರಲಿ ಹೋಗು ಅಂದ್ಲು. ಬಟ್ ನಾನು ಪಲ್ಯ ಮಾಡೋದೊಂದೇ ಕ್ಲಿಪ್ಪಿಂಗ್ ತೊಗೊಂಡೆ, ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯದ್ದೇ ತೋರ್ಸೋಣ ಅಂತ, ಡೀಟೇಲಾಗಿ ತೋರ್ಸೋಣ ಅಂತಂದೇಳಿ ಪಲ್ಯ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪೂರ್ತಿ ನೋಡಿ, ಪೂರ್ತಿ ನೋಡಿದ್ರೆ ಯಾವುದೇ ವಿಡಿಯೋ ಆಯ್ತು ನಿಮಗೆ ಇಷ್ಟ ಆಗುತ್ತೆ. ನಾನು ಪ್ರತಿಯೊಂದು ಅಡುಗೆ ಆಯ್ತು ಯಾವುದೇ ಆಯ್ತು ಕಂಪ್ಲೀಟಾಗಿ ತೋರ್ಸೋಕೆ ಇಷ್ಟಪಡ್ತೀನಿ. ಅದು ಬಟ್ ಅರ್ಧಂಬರ್ಧ ಆಗಬಾರ್ದು. ನನ್ನ ಅನ್ಸಿದ ಮಟ್ಟಿಗೆ ನಾನು ಹೇಳೋದು, ನಾವು ಏನೇ ಮಾಡಲಿ ಅದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ತೋರಿಸೋದ್ರಿಂದನೂ ಏನೂ ಅರ್ಥ ಆಗಲ್ಲ ನಿಮಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನಾನು ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಹಾಕಿ ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತೀನಿ. ನಾನು ಒಂದು ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಪ್ರತಿಯೊಂದು ನಾವು ಏನೇ ತೋರಿಸ್ತೀವಿ ಅಂದ್ರೂ ಅದು ಚೆನ್ನಾಗಿ ಡೀಟೇಲಾಗಿರಬೇಕು ನನಗೆ ಅನ್ಸಿದ ಮಟ್ಟಿಗೆ. ಬೇರೆಯವ್ರು ಹೆಂಗೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಏನೋ ವೀಡಿಯೋ ಮಾಡಲಿ, ನಾನು ಯಾವುದೇ ಅಡುಗೆ ಮಾಡಲಿ, ಕಂಪ್ಲೀಟಾಗಿ ನಾನು ಏನು ಮಾಡ್ತೀನಿ ಏನಿಲ್ಲ ಅನ್ನೋದನ್ನು ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಅರ್ಧಂಬರ್ಧ ಆದರೆ ಅದು ಏನು ನಿಮಗೆ ಗೊತ್ತೂ ಆಗಲ್ಲ, ಹೆಂಗೆಂಗೋ ಏನೇನೋ ಅದು ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಇನ್ನೊಂದು ಏನಿಲ್ಲ. ಇದೇನು ಬರೀ ಕೊರಿತಾಳೆ ಹಂಗೆ ಹಿಂಗೆ ಅನ್ನೋಂಗೆ ಆಗಬಾರ್ದು ನಿಮಗೆ. ನಾನು ಆ ಕೊಬ್ಬರಿನ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಆಮೇಲೆ ಕಾಳುಗಳನ್ನು ಹಾಕಕ್ಕೆ ಕಾಳುಗಳು ಹಾಕ್ತೀನಿ. ನಾನು ಹಾಗೆ ತಿಂತ ತಿಂತಾನೆ ಅಡುಗೆ ಮಾಡ್ತಾಯಿದ್ದೀನಿ. ಇವ್ರ ಪಕ್ಕದಲ್ಲಿ ನಾನು ಎಡಿಟಿಂಗ್ ಮಾಡಬೇಕಾದ್ರೆ ತುಂಬ ಗಲಾಟೆ ಮಾಡ್ತಾಯಿದ್ದಾರೆ. ಈಗಲೇ 2-3 ಸಲ ಡಿಲೀಟ್ ಮಾಡಿ ನಾನು ಒಳ್ಳೆ ಒಳ್ಳೆ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನೀವೇ ಯೋಚನೆ ಮಾಡಿ ನಂದು ಎಷ್ಟು ಪರಿಸ್ಥಿತಿ ಹೆಂಗೈತೆ, ನನ್ನ ಪರಿಸ್ಥಿತಿಯಲ್ಲಿ ಹೆಂಗೆ ವೀಡಿಯೋ ಹಾಕ್ತೀನಿ ಅನ್ನೋದನ್ನು. ಈಗ ಅಲಸಂದೆ ಕಾಳು ಮತ್ತು ಕಡಲೆಕಾಳು ಹಾಕಿದೆ. ಹಾಕಿ ಅದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿದೆ. ಮೇಲೇನೆ ಹಾಕಿಲ್ಲ ನಾನು, ಎಣ್ಣೆಲಿ ಹಾಕಿಲ್ಲ. ಫ್ಲೇವರ್ ಇದು ಒಂಥರ ಫ್ಲೇವರ್ ಬೇರೆ ಬರುತ್ತೆ, ಎಣ್ಣೆಲಿ ಹಾಕಿದ್ರೆ ಅದು ಒಂಥರ ಫ್ಲೇವರ್ ಬೇರೆ ಬರುತ್ತೆ, ಫ್ಲೇವರ್ ಬೇರೆ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಮೇಲೆ ಹಾಕಿ ನೋಡಿ, ಮತ್ತು ಎಣ್ಣೆಲಿ ಹಾಕಿ ನೋಡಿ. ಇದೇ ರೀತಿಯೇ ಈ ರೀತಿಯೇ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಟೊಮೊಟೊ, ಹಸಿಮೆಣ್ಸಿನ ಜಜ್ಜಿಬಿಟ್ಟು ನಾವು ಸಾಂಬಾರು ಥರ ಮಾಡಿದ್ರೆ ಅದು ಒಂಥರ ಫ್ಲೇವರ್. ಸಾಂಬಾರು ರಾಗಿ ಮುದ್ದೆ ಚೆನ್ನಾಗಾಗುತ್ತೆ ಇದು ಸಾಂಬಾರು. ನಾನು ಬರೀ ಕಾಳು ಪಲ್ಯ ಮಾಡ್ತಾಯಿದ್ದೀನಿ ಅಷ್ಟೇ, ಸಾಂಬಾರು ಏನಿಲ್ಲ. ಇದಕ್ಕೆ ನಾನು ಒಂದು ಸ್ವಲ್ಪ ಒಣ ಖಾರ ಪುಡಿ ಹಾಕಿದ್ದೀನಿ, ಇಲ್ಲ ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಜಜ್ಜಿಬಿಟ್ಟು ಹಾಕಿಲ್ಲ. ಜಜ್ಜಿಬಿಟ್ಟು ಹಾಕಿದರೆ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಜೀರಿಗೆ ಎಲ್ಲ ಹಾಕಿ ಜಜ್ಜಿಬಿಟ್ಟು ಹಾಕಿದ್ರೆ ಅದು ಒಂಥರ ಟೇಸ್ಟ್ ಸೂಪರ್ ಚೆನ್ನಾಗಿ ಕೊಡುತ್ತೆ. ಈ ಸದ್ಯಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಅದನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಹಾಗೆ ನೀರು ಹಾಕಲ್ಲ, ಸ್ವಲ್ಪ ಹಾಗೇ ತಳಕ ಮ್ಯಾಕ ತಳಕ ಮ್ಯಾಕ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬಾಯ್ ಮಾಡ್ತಾ ಇದ್ದಾಳೆ ಹಂಗೆ. ತುಂಬ ಕಷ್ಟ ರೀ, ನಾನು ಒಂದು ಎಡಿಟಿಂಗ್ ಮಾಡಬೇಕಾದ್ರೆ ತುಂಬ ಕಷ್ಟ ಇರುತ್ತೆ. ಬೇಗ ಮಲಗಲ್ಲ ನನ್ನ ಮಕ್ಕಳು, ಆ ರೀತಿ ಮಾಡ್ತಾರೆ. ತುಂಬ ಕಷ್ಟ ಐತೆ, ಏನು ಮಾಡೋಕ್ಕಾಗಲ್ಲ. ಇಷ್ಟು ದಿನ ಅಂತೂ ವೀಡಿಯೋ ಹಾಕೋಕ್ಕೆ ಆಗಿಲ್ಲ ನನಗೆ, ಮದುವೆ ಅದು ಇದು ಅಂತಂದೇಳಿ. ಮದುವೆ ಇದಾಯಿತು, ಮತ್ತು ಅಲ್ಲಿ ಇಲ್ಲಿ ಓಡಾಟನೂ ಆಯಿತು, ತುಂಬ ಪುರ್ಸೊತ್ತೇ ಇಲ್ಲ ನನಗೆ. ನನ್ನ ಮಗಳು ಎತ್ಕೊಂಡು ಎತ್ಕೊಂಡು ಅಡ್ಡಾಡೋದೇ ಆಯಿತು. ನನ್ನ ಮಗಳನ್ನ ಕರ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡೋದಾಯಿತು. ಈಗ ಎಲ್ರಿಗೂ ಆರಾಮಿದ್ದಿಲ್ಲ, ಆದ್ರೂ ನನ್ನ ಮಗನಿಗೆ ಭಾಳ ಹುಷಾರಿದ್ದಿಲ್ಲ, ಅದು ಒಂದಾಯಿತು. ಇಬ್ರಿಗೂ ಎಲ್ಲರೂ ಒಂದು ರೀತಿ ಪೇಷಂಟ್ ಪೇಷಂಟ್ ಆಗಿಬಿಟ್ಟಿದ್ವಿ ಎಲ್ಲ. ನಾನು ನನ್ನ ಮಗಳು ಆರಾಮಿದ್ವಿ ಅಷ್ಟೇ, ಉಳಿದವರೆಲ್ಲ ಪೇಷಂಟ್ ಪೇಷಂಟ್ ಆಗಿದ್ದರು. ಈಗ ಅದಕ್ಕೋಸ್ಕರ ಅದಕ್ಕೆ ಒಂದು ಸ್ವಲ್ಪ ಮಿಸ್ಸಿಂಗ್ ಐತೆ, ನಾನು ನೀರು ಹಾಕೋದು. ಹಾಂ, ಇಲ್ಲ, ಅದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ಅದರಲ್ಲೇ ಎಣ್ಣೆನೂ ಹಾಕಿಲ್ಲ, ಸೊಪ್ಪು ನೀರು ಬಿಡುತ್ತಲ್ಲ, ಸೊಪ್ಪಲ್ಲೇ ಒಂದು ಸ್ವಲ್ಪ ನೀರು ಬಿಡ್ತಾಯಿದೆ. ನಾನು ಟೊಮೊಟೊ ಏನು ಹಾಕಿಲ್ಲ, ಹುಣಸೆಹಣ್ಣು ಹಿಂಡಿಲ್ಲ. ಅದಕ್ಕೊಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪಿತ್ತು, ಸಣ್ಣ ಉಪ್ಪು ಏನಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದು ಕಲ್ಲುಪ್ಪು ಅಲ್ವಾ, ನನಗೆ ಅಳತೆ ಗೊತ್ತಾಗಲ್ಲ. ಸಣ್ಣ ಉಪ್ಪು ಆದರೆ ನನಗೆ ಅಳತೆ ಇದಾಗುತ್ತೆ. ಅದು ಜಾಸ್ತಿ ನಾನು ಅದು ಬಳಸಿಲ್ಲ, ಈಗ ಈಗ ಬಿಟ್ಬಿಟ್ಟಿದ್ದೀನಿ. ಅವಾಗೆಲ್ಲ ಅದನ್ನೇ ಹಾಕ್ತಾಯಿದ್ದಿದ್ದು. ಈಗೆಲ್ಲ ಸ್ವಲ್ಪ ಸಣ್ಣ ಉಪ್ಪು ಜಾಸ್ತಿ ಬಳಸ್ತಾ ಇದ್ದೀನಿ. ಈಗ ಅದಕ್ಕೊಂದು ಸ್ವಲ್ಪ, ಭಾಳ ನೀರು ಹಾಕಿಲ್ಲ, ಒಂದು ಸ್ವಲ್ಪ ಒಂದು ನಮ್ಮ ಗ್ಲಾಸಲ್ಲಿ ಇರುತ್ತಲ್ಲ, ಗ್ಲಾಸಿನ ಅಳತೆಯಲ್ಲಿ ಹಾಕ್ಬೋದು. ಅದು ಸ್ವಲ್ಪ ನಮ್ಮ ತಂದೆಗೆ ಹಲ್ಲಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಯಲಿ ಅಂತಂದೇಳಿ ಬೇಯಲು ಬಿಡ್ತಾಯಿದ್ದೀನಿ ಒಂದು ಗ್ಲಾಸಲ್ಲಿ. ಈ ಟೀ ಕುಡಿಯೋ ಗ್ಲಾಸಲ್ಲ, ಮಾಮೂಲಿ ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದರೆ ಸಾಕು. ಕುದಿಯುತ್ತೆ, ಚೆನ್ನಾಗಿ ಕುದಿಯುತ್ತೆ. ಚೆನ್ನಾಗಿ ಕುದ್ದಿಂದ ಆಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗುರ ಪುಡಿ ಅಂತಂದೇಳಿ ಗುರಾಳು ಅದು ಬಳಸ್ತೀವಿ. ಮುಚ್ಚಿಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ ಅದನ್ನು. ಆ ಗುರ ಪುಡಿ ಒಂದು ಸ್ವಲ್ಪ ಹಾಕಿ, ಕಡಲೆ ಪುಡಿ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಇದು ಮಾಡ್ತೀನಿ. ಈಗ ಹಾಕ್ತಾಯಿದ್ದೀನಿ ನೋಡಿ ಗುರ ಪುಡಿ. ಕಡಲೆ ಪುಡಿ ಹಾಕೋದು ಅದು ಸ್ಕಿಪ್ ಆಗಿದೆ. ಕಡಲೆ ಪುಡಿನ ಹಾಕಿದ್ದೀನಿ ನಾನು, ಅದು ಸ್ಕಿಪ್ ಆಗಿಬಿಟ್ಟಿದೆ. ಗುರ ಪುಡಿ ಒಂದೇ ಅದು ಇದು ಆ್ಯಡ್ ಆಗಿದೆ. ನಾನು ಕಡಲೆ ಪುಡಿನೂ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಇವೆರಡು ಹಾಕಿ ನೋಡಿ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು, ಈ ಥರ ಪಲ್ಯ ಮಾಡಿ, ಸೂಪರ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟೊತ್ತು ನೋಡೋದಕ್ಕೆ ಎಲ್ಲರಿಗೂ thank you, take care, bye bye.